ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ವಿಶೇಷವಾಗಿ ತಂಬಿಟ್ಟು, ಹುರಿದ ಅಕ್ಕಿಯ ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಸುಲಭವಾಗಿ ಒಂದು ಕಪ್ಪು ರೇಷನ್ ಅಕ್ಕಿಯಿಂದ ತಂಬಿಟ್ಟು ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಒಂದು ಕಪ್ಪು ರೇಷನ್ ಅಕ್ಕಿ ಇದ್ದರೆ ಅಷ್ಟೇ ಸಾಕು, ಅಂದರೆ ಡಿಪೋ ಅಕ್ಕಿ ಅಂತಾರಲ್ಲ ಅದಿದ್ದರೆ ಅಷ್ಟೇ ಸಾಕು. ತುಂಬ ಈಸಿಯಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು ತಂಬಿಟ್ಟಂತೂ. ಅಂದರೆ ಇವಾಗ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಿದಿರ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಮೊದಲನೇದಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ತಂಬಿಟ್ಟು. ಈಗ ಮೊದಲನೇದಾಗಿ ಫಸ್ಟ್ ಏನಂದರೆ ಮೇಯ್ನ್ ಬೇಕಾಗಿರೋದು ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ಇದನ್ನೇನು ತೊಳೆಯೋದು ಬೇಡ, ಒಣಗಿಸೋದೆಲ್ಲ ಏನೂ ಬೇಡ, ಕ್ಲೀನ್ ಮಾಡ್ಕೊಂಡು ತೊಗೋಬೇಕಷ್ಟೇ. ಒಂದು ಬೌಲ್ ರೇಷನ್ ಅಕ್ಕಿ, ಒಂದು ಬೌಲಷ್ಟು, ಒಂದು ಮುಕ್ಕಾಲು ಬೌಲಷ್ಟು ಕೊಬ್ಬರಿ ತುರಿ, ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ, ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲ. ಇದು ದೊಡ್ಡ ಬೌಲ್ ಅಲ್ವಾ, ಹಂಗಾಗಿ ಅದು ಮುಕ್ಕಾಲು ಬೌಲ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಒಂದು ಬೌಲ್ ತೊಗೊಂಡ್ರೆ ಸಾಕು ಅಕ್ಕಿ ಅಳತೆನಲ್ಲಿ. ಗಸಗಸೆ ಜೊತೆಗೆ ಕಡಲೆ ಬೀಜ, ಸ್ವಲ್ಪ ಕಡಲೆ ಮತ್ತು ಎಳ್ಳು ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಎಳ್ಳು, 2ರಿಂದ 3 ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ. ಇವಾಗ ಫಸ್ಟು ಅಕ್ಕಿನ ಹುರ್ಕೋಬೇಕು ಚೆನ್ನಾಗಿ. ಒಂದು ಬಾಣಲಿ ತೊಗೊಂಡು ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು ನೀಟಾಗಿ, ಅಂದರೆ ಫುಲ್ ಕಲರ್ ಬರೋ ತನಕ ಹುರ್ಕೋಬೇಕು. ಈ ಥರ ಸ್ವಲ್ಪ ಅಕ್ಕಿ ಸ್ವಲ್ಪ ಘಮ ಚೆನ್ನಾಗಿ ಬರಬೇಕು, ಪೂರ್ತಿ ಘಮ ಬರೋವರೆಗೂ ಹುರ್ಕೊಬೇಕು. ಈ ಥರ ನೋಡಿ, ಈ ಥರ ಕಲರ್ ಇರಬೇಕು. ಈ ಕಲರ್ ಆಗೋವರೆಗೂ ಹುರ್ಕೋಬೇಕು ಅಕ್ಕಿನ. ಮೀಡಿಯಮ್ ಉರಿನಲ್ಲಿ ಅಕ್ಕಿ ಸೀಸಬಾರ್ದು, ಈ ಥರ ಆಗಿರಬೇಕು, ಸೀಸಬಾರ್ದು ಅಕ್ಕಿ ಮಾತ್ರ. ಹುರ್ಕೋಬೇಕು ಈ ಥರ ಚೆನ್ನಾಗಿ ನೀಟಾಗಿ ಹುರ್ಕೋಬೇಕು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈಗ ಜಾಸ್ತಿ ಹುರಿದ್ಬಿಟ್ಟು ಮಿಷಿನಲ್ಲಿ ಹೋಗಿ ಗ್ರೈಂಡ್ ಕೂಡ ಮಾಡಿಸ್ಕೊಂಬರ್ಬೋದು, ಇಲ್ಲ ಅಂದರೆ ಸ್ವಲ್ಪ ಮಾಡೋರು ಈ ಥರ ಜಾರಲ್ಲಿ ಮಾಡ್ಕೊಳ್ಬೋದು. ಈಗ ಒಂದೊಂದಾಗಿ ಹುರ್ಕೊಳ್ತೀನಿ. ಈಗ ಮೇನ್ ಫಸ್ಟ್ ಕಡಲೆ ಬೀಜ ಹುರ್ಕೋಬೇಕು. ಈ ಥರ ಕಡಲೆ ಬೀಜ ನೀಟಾಗಿ ಎಲ್ಲ ಫ್ರೈ ಆಗೋ ತನಕ ನೀಟಾಗಿ ಫ್ರೈ ಆಗಬೇಕು ಅವು ಕಡಲೆ ಬೀಜಗಳು. ಆ ಥರ ಹುರಿಬೇಕು ಚೆನ್ನಾಗಿ, ಸಿಪ್ಪೆ ತೆಗಿಯೋ ಹಾಗೆ. ನೋಡಿ, ಈ ಥರ ಆಗಿದೆ. ಈಗ ಕರೆಕ್ಟಾಗಿ ಆಗಿದೆ. ಕಡಲೆ ಬೀಜನೂ ಕೂಡ ಕರೆಕ್ಟಾಗಿ ಆಯಿತು. ಇದನ್ನು ಕೂಡ ಇವಾಗ ನಾನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ತೆಗೆದಿಟ್ಕೊಂಡು ಸ್ವಲ್ಪ ಇದಕ್ಕೆ ಇವಾಗ ನಾನು ಕಡಲೆನೂ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಇದನ್ನು ಕೂಡ ಹುರ್ಕೋಬೇಕು. ಈ ಕಡಲೆನೂ ಕೂಡ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು.
ನೋಡಿ ಹೀಗೆ ಅಂದರೆ ಶಿವನಿಗೆ ನೈವೇದ್ಯಕ್ಕೆ ಈಗ ತಂಬಿಟ್ಟೆ ಇಡೋದು ಎಲ್ಲರೂ ಕೂಡ. ಹಾಗಾಗಿ ಇದನ್ನೇ ಮಾಡ್ಕೊಳ್ಬೋದು ಆರಾಮಾಗಿ, ಈಸಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಶಿವರಾತ್ರಿ ಹಬ್ಬಕ್ಕಂತೂ ಎಲ್ಲರೂ ಕೂಡ ಇದೇ ತಂಬಿಟ್ಟೆ ಮಾಡೋದು. ನೋಡಿ ಇವಾಗ ಎಳ್ಳನ್ನು ಕೂಡ ಹಾಕ್ಕೊಳ್ತೀನಿ. ಕಡಲೆ ಹುರಿದಿದ್ದಾಗಿದೆ, ಈಗ ಎಳ್ಳು ಹಾಕ್ಕೊಂಡು ಹುರ್ಕೊಳ್ತೀನಿ. ಎಳ್ಳು ಕೂಡ ಚೆನ್ನಾಗಿ ಹುರ್ಕೋಬೇಕು, ಘಮ ಘಮ ಅನ್ನಬೇಕು, ಅಲ್ಲಿವರೆಗೂ ಹುರಿಬೇಕು. ನೋಡಿ ಹೀಗೆ ಹುರ್ಕೋತಾ ಇರಬೇಕು. ಸ್ವಲ್ಪ ಈಗ ಕರೆಕ್ಟಾಗಿ ಈಗ ಆಗಿದೆ ಎಳ್ಳು ಕೂಡ. ಈ ಥರ ಒಂದು ಸ್ವಲ್ಪ ಈ ಥರ ಹುರ್ಕೋಬೇಕು ಚೆನ್ನಾಗಿ. ನೋಡಿದ್ರಲ್ಲ, ಇಷ್ಟಾಗಿದೆ. ಇದನ್ನು ಎತ್ತಿಟ್ಬಿಟ್ಟು ಗಸಗಸೆ ಹಾಕ್ಕೊಳ್ತೀನಿ ಇದ್ರೊಳಗೇನೆ. ಗಸಗಸೆನೂ ಕೂಡ ಸ್ವಲ್ಪ ಹುರ್ಕೋಬೇಕು, ಘಮ ಬರೋವರೆಗೂ ಹುರ್ಕೋಬೇಕು. ನೋಡಿ ನೀಟಾಗಿ ನಿಧಾನವಾಗಿ ಹುರ್ಕೋಬೇಕು. ಇದನ್ನು ಕೂಡ ಎತ್ತಿ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಈಗ ಅಕ್ಕಿ ಕೂಡ ನೋಡಿ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ರೆಡಿಯಾಗಿದೆ. ನೋಡಿ ಇವಾಗ ಫಸ್ಟು ಮೇನು ಇವಾಗ ಬೆಲ್ಲದ ಹಾಲಿಗೆ ರೆಡಿ ಮಾಡ್ಕೊಳ್ತೀನಿ. ಪಾಕಕ್ಕೆ ಫುಲ್ಲು ಪಾಕ ಏನು ಬೇಡ, ನಾನು ಮಾಡ್ತಾಯಿರೋದು ಸಾಫ್ಟಾಗಿರುವಂಥ Thumbittu ಮಾಡ್ತಾಯಿರೋದು. ತಮಟ ಅಂತಲೂ ಅಂತಾರೆ, Thumbittu ಅಂತಲೂ ಅಂತಾರೆ. ಈಗ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲಕ್ಕೆ ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಬೆಲ್ಲಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಈಗ ಅಕ್ಕಿ ಹಿಟ್ಟನ್ನು ಜರಡಿ ಮಾಡಿಬಿಟ್ಟು ಇಲ್ಲಿ ಸೇರಿಸ್ಕೊಂಡಿದ್ದೀನಿ ಒಂದು ಬಾಣಲಿನಲ್ಲಿ. ಇದಕ್ಕೇ ಇವಾಗ ಕೊಬ್ಬರಿ ತುರಿ ಹಾಕ್ಕೊಳ್ತೀನಿ ಅಕ್ಕಿ ಹಿಟ್ಟಿಗೆ. ಅಕ್ಕಿನ ನೋಡಿ ತೊಳೆಯೋದು ಬೇಡ, ಒಣಗಿಸೋದು ಬೇಡ, ಏನು ಬೇಡ, ಆರಾಮಾಗಿ ಈಸಿಯಾಗಿ ಇದೇ ಥರ ಮಾಡ್ಕೊಳ್ಬೋದು. ಈ ಕಡಲೆ ಬೀಜ ಎಲ್ಲ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಲ್ಲ, ಈಗ ಕಡಲೆ ಬೀಜ, ಕಡಲೆ, ಎಳ್ಳು, ಗಸಗಸೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಗಸಗಸೆ ಹಾಕ್ಕೊಂಡಿದ್ದೀನಿ, ಎಳ್ಳು ಹಾಕ್ಕೊಂಡಿದ್ದೀನಿ.
ಈಗ ಗ್ರೈಂಡ್ ಮಾಡ್ಕೋಬೇಕು ತರಿ ತರಿಯಾಗಿ. ನೋಡ್ತಾ ಇದ್ದೀರಲ್ಲ, ಈ ಥರ ತರಿ ತರಿಯಾಗಿರಬೇಕು. ಇದನ್ನು ಇವಾಗ ಇದರೊಳಗಡೆ ಸೇರಿಸ್ಕೋತೀನಿ. ತುಂಬ ಅಂದರೆ ತುಂಬ ಸುಲಭ Thumbittu ಮಾಡೋದು ಅಂತಂದರೆ, ಹುರಿದ ಅಕ್ಕಿಯಿಂದ ಅಕ್ಕಿ ಹುರಿದ್ಬಿಟ್ಟು ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ಏಲಕ್ಕಿ ಪುಡಿ ಹಾಕೋದು ಬೇಡ. ಏಲಕ್ಕಿ ಪುಡಿನ ನಾವೇನು ಮಾಡ್ತೀವಿ ಅಂತಂದರೆ, ಬೆಲ್ಲದಾಲು ಇಟ್ಟಿರ್ತೀನಲ್ಲ, ಅಂದರೆ ಪಾಕ ಇಟ್ಟಿರ್ತೀನಲ್ವ, ಆ ಪಾಕದೊಳಗಡೆ ಹಾಕ್ಕೊಳ್ತೀನಿ. ಆವಾಗ ಘಮ ಚೆನ್ನಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡೋಲ್ಲ, ಬೇಕಾದರೆ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡೋರು ಇದೇ ಥರ ಮಾಡ್ಕೊಳ್ಬೋದು. ಇದಕ್ಕೆ ಹಾಕ್ಕೊಂಡು ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿ ಇಡ್ಬೋದು. ನೋಡಿ ಹೀಗೆ ಈ ಥರ ನೋಡಿ ಇವಾಗ ಪಾಕ ನೋಡಿ ಕರಗೈತೆ. ಜಸ್ಟ್ ಕರಗೋದ್ರೆ ಅಷ್ಟೇ ಸಾಕು, ನಮಗೇನು ಪಾಕ ಏನಾಗೋದು ಬೇಡ. ಫುಲ್ಲು ಗಟ್ಟಿ ಪಾಕನೂ ಕೂಡ ತೆಕ್ಕೊಳ್ಬೋದು. ಈಗ ಹಿಟ್ಟೇನು ರೆಡಿ ಮಾಡ್ಕೊಂಡಿರ್ತೀವೋ ಇದಕ್ಕೆ ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ ಇವಾಗ ಬೆಲ್ಲದ ಪಾಕಕ್ಕೆ. ಇದು ಫುಲ್ ಗಟ್ಟಿ ಆಗೋಂಗಿಲ್ಲ. ಈಗ ಇನ್ನೊಂದು ಪಾತ್ರೆಗೆ ನಾನು ಹಾಕ್ಕೋಬೇಕು, ಸೋಸ್ಕೊಳ್ತೀನಿ ಇನ್ನೊಂದು ಪಾತ್ರೆಗೆ. ಅಂದರೆ ಕಲ್ಲು ಕಡ್ಡಿ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ಇದಕ್ಕೆ ಗಟ್ಟಿ ಪಾಕ ಕೂಡ ಮಾಡ್ಕೊಳ್ಬೋದು. ಗಟ್ಟಿ ಪಾಕ ಮಾಡಿಕೊಂಡ್ರೆ ಗಟ್ಟಿ ಇರುತ್ತೆ. ಆದರೆ ಹೆಂಗೆ ಅಂದರೆ Thumbittu ಯಾವ ಥರ ಬರುತ್ತೆ ಅಂತಂದರೆ ಫುಲ್ ಗಟ್ಟಿ ಇರುತ್ತಲ್ಲ, ಅಂದರೆ ಕಲ್ಲಲ್ಲಿ ಚಚ್ಚೋ ಥರ ಬರುತ್ತೆ, ಆ ಥರನೂ ಮಾಡ್ಕೊಳ್ಬೋದು. ಈ ಥರ ನಾವು ಎಳೆ ಪಾಕ ಅಂತಾರೆ ಇದನ್ನು. ಜಸ್ಟ್ ಕರಗಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಲ್ಲ ಈಗ ಪಾಕನ. ಇದು ಸ್ಮೂತಾಗಿರುತ್ತೆ ತಂಬಿಟ್ಟಂತೂ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಬೋದು. ಇದೇ ಇದರಲ್ಲಿ ಬೇಕಿದ್ರೆ ನಿಮ್ಗೆ ಇನ್ನೂ ಗಟ್ಟಿ ಪಾಕ ಬೇಕು ಅಂತಂದರೆ ಇನ್ನೂ ಚೆನ್ನಾಗಿ ಕುದಿಸಿದ್ರೆ ಗಟ್ಟಿ ಪಾಕ ಆಗುತ್ತೆ, ಹಾಗಾದರೂ ಕೂಡ ಮಾಡ್ಕೊಳ್ಬೋದು. ಏನಂತಂದರೆ ಈ ಥರ ಅಂದರೆ ಸ್ವಲ್ಪ ಸ್ವಲ್ಪ ಈಗ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ಈ ಹಿಟ್ಟನ್ನು ಎತ್ತಿಟ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ಬೆಲ್ಲ ಹಾಕ್ಕೊಂಡು ಮತ್ತು ಪಾಕ ಮಾಡಿಕೊಂಡು ಆರಾಮಾಗಿ ಮತ್ತೆ ಮತ್ತೆ ಬೇಕಾದಾಗೆಲ್ಲ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ ನಿಮಗೆ ಎಷ್ಟು ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಉಂಡೆ ಕಟ್ಟಬೇಕು. ನಾನು ಈ ಸೈಜಲ್ಲಿ ಉಂಡೆ ಕಟ್ಟಿದ್ದೀನಿ. ಉಂಡೆ ಕಟ್ಟೋವಾಗ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಒಂದು ಕೈಯಲ್ಲಿ ವೀಡಿಯೋ ಹಿಡ್ಕೊಂಡಿದ್ದೆ, ಹಂಗಾಗಿ ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತಮಟ ಅಂತೂ ತಂಬಿಟ್ಟಂತೂ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಅಂದರೆ ನೋಡಿ ಎಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಈಗ ಇದನ್ನೆಲ್ಲ ಕೂಡ ಅದೇ ಥರನೇ ಮತ್ತೆ ಮಾಡ್ಕೊಳ್ಬೇಕು. ಅಂದರೆ ಸೈಜು ನಿಮಗೆ ಎಷ್ಟು ಯಾವ ಸೈಜ್ ಬೇಕಾದರೂ ಇನ್ನೂ ಚಿಕ್ಕ ಚಿಕ್ಕದು ಬೇಕಾದರೂ ಕೂಡ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ದಪ್ಪ ದಪ್ಪನೇ ಮಾಡಿದ್ದೀನಿ. ಅಕ್ಕಿ ಹುರಿದ್ಬಿಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವು ಈ ಥರ ಮಾಡೋದು, ಹಂಗಾಗಿ ನಾವು ಮಾಡೋ ಥರ ತೋರಿಸಿದ್ದೀನಿ. ನೋಡಿ, ಇನ್ನು ಮಿಕ್ಕಿದ್ದೆಲ್ಲ ಬಿಸಿ ಬಿಸಿ ಹಾಕ್ಕೊಂಡೇ ಕಲಿಸ್ಕೊಬಿಡ್ಬೇಕು. ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡಿ ಕಲಿಸ್ಕೊಂಡು ಆಮೇಲೆ ಒಂದು ಕಡೆ ಮಾಡಿಕೊಂಡು ನೀಟಾಗಿ ಉಂಡೆಗೆ ಮಾಡಬೇಕು. ನೋಡಿ, ಈ ಥರ ಫುಲ್ಲು. ನೋಡಿ, ಫುಲ್ಲು ಉಂಡೆ ಕಟ್ಟಿದ್ದಾಯಿತು. ನಾನಿವಾಗ ತೋರಿಸಿದ್ದು ಒಂದು 5 Thumbittu, ಅಂದರೆ ದಪ್ಪ ದಪ್ಪದಾದರೆ 5 ಆಗುತ್ತೆ, ಇಲ್ಲ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾದರೆ ಒಂದು 7ರಿಂದ 8 ಆಗುತ್ತೆ. ಆ ಮೆಜರ್ಮೆಂಟಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ಬೇಕಿದ್ದರೆ ಇನ್ನು ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ನೀವು ಇನ್ನು ಡಬಲ್ ಬೌಲಲ್ಲಿ ಅಕ್ಕಿ ಹಿಟ್ಟು ಅಕ್ಕಿ ಮಾತ್ರ ಇನ್ನೂ ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡು ಇನ್ನೂ ಕೂಡ ಮಾಡ್ಕೊಳ್ಬೋದು ನೀವು. ನಾನಂತಂದರೆ ಒಂದು ಸ್ವಲ್ಪ ಅಂದರೆ ನಿಮಗೆ ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಇಷ್ಟು ಹಾಕ್ಕೊಂಡು ಮಾಡಿದ್ದೀನಿ. ನಾನು ಸೈಜ್ ದಪ್ಪ ದಪ್ಪ ಮಾಡಿರೋದು, ನೀವು ಬೇಕಾದ್ರೆ ಚಿಕ್ಕ ಚಿಕ್ಕ ಮಾಡ್ಕೊಳ್ಬೋದು. ಸಿಹಿ ಮತ್ತು ಎಲ್ಲ ಕರೆಕ್ಟಾಗಿದೆ. ನಿಮ್ಗೆ ಇನ್ನೂ ಜಾಸ್ತಿ ಸಿಹಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಸಿಹಿ ಹಾಕ್ಕೊಳ್ಬೋದು. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ತುಂಬ ಸಾಫ್ಟಾಗಿರುವಂಥ Thumbittu, ಹುರಿದ ಅಕ್ಕಿಯ Thumbittu ಯಾವ ರೀತಿ ಮಾಡೋದು ಅಂತ ನಾನಿವಾಗ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಹೆಂಗೆ ಮಾಡ್ಕೊಳ್ಬೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಎಷ್ಟು ನೋಡಿ ಇವಾಗ ಮುರಿದು ಕೂಡ ತೋರಿಸ್ತೀನಿ. ಎಷ್ಟು ಕರೆಕ್ಟಾಗಿದೆ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೀವೇ ನೋಡಿ. ಹಂಗೇ ಒಂದು ಸಲ ನೋಡಿ, ನೀವು ಒಂದು ಸಲ ಈ ಥರ ಟ್ರೈ ಮಾಡಲೇಬೇಕು, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ನೀವಂತೂ ಎಲ್ಲರೂ ಕೂಡ ತಿಂತಾ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟ ಆಗುತ್ತೆ. ನೋಡಿ, ಎಲ್ರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.